ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸಚಿನ್ ಬೆಕ್ಕ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸೋಕೊಟ್ಟಿರ್ತಕ್ಕಂಥದ್ದು ಶ್ರವಣಬೆಳಗೊಳದ ಬಾಹುಬಲಿ ಮೂರ್ತಿಯ ಅಳತೆಗಳ ಬಗ್ಗೆ. ಬಾಹುಬಲಿ ಮೂರ್ತಿಯ ಅಳತೆಗಳ ಬಗ್ಗೆ ಪುಸ್ತಕಗಳಲ್ಲಿ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಅಳತೆಗಳಲ್ಲಿ ವ್ಯತ್ಯಾಸಗಳಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಆ ವ್ಯತ್ಯಾಸಗಳ ಹಿಂದಿನ ಸತ್ಯ ಹಾಗೂ ಬಾಹುಬಲಿಯ ಮೂರ್ತಿಯ ನಿಖರವಾಗಿರ್ತಕ್ಕಂತಹ ಅಳತೆಯ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಈ ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಶ್ರವಣಬೆಳಗೊಳದ ಬಾಹುಬಲಿ ಮೂರ್ತಿ ಸೌಂದರ್ಯದಲ್ಲಿ ಔನ್ನತ್ಯವನ್ನು ಹೊಂದಿರತಕ್ಕಂತಹ ಭವ್ಯ ಏಕಶಿಲಾ ಮೂರ್ತಿ ಅಂತಂದರೆ ಸೌಂದರ್ಯಕ್ಕೂ ಮಿಗಿಲಾಗಿರ್ತಕ್ಕಂತಹ, ಪದಗಳಲ್ಲಿ ವರ್ಣಿಸಲಾಗದಂತಹ ಸೌಂದರ್ಯದಿಂದ ಕೂಡಿರ್ತಕ್ಕಂತಹ ಶಿಲ್ಪ. ಕಾರಣ ಅಂತಂದರೆ ಇದನ್ನು ಶಿಲ್ಪಶಾಸ್ತ್ರದ ರೀತಿಯಲ್ಲಿ ಈ ಶಿಲ್ಪವನ್ನು ಕೆತ್ತಿರೋದೇ ಇದಕ್ಕೆ ಮುಖ್ಯ ಕಾರಣ. ಈ ಬಾಹುಬಲಿ ಶಿಲ್ಪದ ಅಳತೆಗಳಲ್ಲಿ ವ್ಯತ್ಯಾಸಗಳನ್ನು ಹಲವು ಪುಸ್ತಕಗಳಲ್ಲಿ ಕಾಣ್ಬೋದು. ಆ ಅಳತೆಗಳಲ್ಲಿ ವ್ಯತ್ಯಾಸಗಳಿರೋದಕ್ಕೆ ಕಾರಣಗಳೇನು, ಆ ಅಳತೆಗಳನ್ನು ಯಾರ್ಯಾರು ಯಾವ ರೀತಿಯಾಗಿರ್ತಕ್ಕಂತಹ ಅಂಕಿಅಂಶಗಳನ್ನು ನೀಡಿದ್ದಾರೆ ಎಂಬತಕ್ಕಂತಹ ಮಾಹಿತಿಯನ್ನು ನಾನು ಒಂದೊಂದಾಗಿ ಈ ಮೂಲಕ ನಾನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಕವಿಯಾಗಿರ್ತಕ್ಕಂತಹ ಶಾಂತರಾಜ ಪಂಡಿತರು ಈ ಭವ್ಯ ಏಕಶಿಲಾ ಮೂರ್ತಿ 36 ಮೊಳದಿಂದ ಕೂಡಿದೆ ಎಂಬತಕ್ಕಂತಹ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಬುಕನಾನ್ ಎಂಬತಕ್ಕಂಥವರು 70.3 ಅಡಿ ಎತ್ತರ ಇದೆ ಎಂಬತಕ್ಕಂತಹ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಆರ್ಥರ್ ವೆಲ್ಲೆಸ್ಲಿ, ಇವ್ರನ್ನ ಡ್ಯೂಕ್ ಆಫ್ ವೆಲ್ಲಿಂಗ್ಟನ್ ಅಂತ ಕರೀತಾರೆ, ಬ್ರಿಟಿಷ್ ಅಧಿಕಾರಿ, ಇವರು 60.3 ಅಡಿ ಅಂಗಲ ಎತ್ತರವಿದೆ ಅಂತ ಹೇಳಿದ್ದಾರೆ. ಇನ್ನು ಕಮಿಷನರ್ ಆಗಿರ್ತಕ್ಕಂತಹ ಬೌರಿಂಗ್ ಅವರು 57 ಅಡಿ ಎತ್ತರವಿದೆ ಎಂಬತಕ್ಕಂತಹ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ವರ್ಕ್ಮನ್ ಎಂಬತಕ್ಕಂತಹ ಒಬ್ಬ ಲೇಖಕ, ಆತ 58 ಅಡಿ ಎತ್ತರವಿದೆ ಎಂಬತಕ್ಕಂತಹ ಮಾಹಿತಿಯನ್ನು ಅವರು ತಿಳಿಸಿದ್ದಾರೆ. ಇನ್ನು ಲೋಕೋಪಯೋಗಿ ಇಲಾಖೆ 56 ಅಡಿ ಎತ್ತರವಿದೆ ಎಂಬತಕ್ಕಂತಹ ಮಾಹಿತಿಯನ್ನು ನೀಡಲಾಗಿದೆ. ಇನ್ನು ಆರ್ ನರಸಿಂಹಾಚಾರ್ ಇವರು ಬೆಳಗೊಳದ ಶಾಸನ ಸಂಪುಟಗಳನ್ನು ರಚನೆ ಮಾಡಿದಂಥವರು. ಇವರು ಸಹ ಶಾಸನ ಸಂಪುಟದಲ್ಲಿ ಸುಮಾರು 250 ಹೆಚ್ಚು ಶಾಸನಗಳನ್ನು ಉಲ್ಲೇಖ ಮಾಡಿದ್ದಾರೆ. ಈ ಆರ್ ನರಸಿಂಹಾಚಾರ್ ಅವರ ಪ್ರಕಾರ 57 ಅಡಿ ಎತ್ತರವಿದೆ ಎಂಬತಕ್ಕಂತಹ ಮಾಹಿತಿಯನ್ನು ತಿಳಿಸಿದ್ದಾರೆ. ಇನ್ನು ಮೈಸೂರು ಪುರಾತತ್ವ ಇಲಾಖೆ 58 ಅಡಿ ಇದೆ ಎಂಬತಕ್ಕಂತಹ ಮಾಹಿತಿಯನ್ನು 1957ರ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಇನ್ನು ಭಾರತೀಯ ಕಲಾ ಇತಿಹಾಸ ಸಂಸ್ಥೆ ಇದು 58.8 ಅಡಿ ಎತ್ತರವಿದೆ ಎಂಬತಕ್ಕಂತಹ ಮಾಹಿತಿಯನ್ನು ಇಲ್ಲಿ ನೀಡಲಾಗಿದೆ. ಸ್ನೇಹಿತರೆ, ಇಷ್ಟು ವ್ಯತ್ಯಾಸಗಳು ಸಹ ಇರೋದಕ್ಕೆ ಕಾರಣ ಅಂತಂದ್ರೆ ಅವರು ಅಳತೆ ಮಾಡಿರ್ತಕ್ಕಂತಹ ಅಳತೆಯ ಮಾಪನಗಳಲ್ಲಿ ವ್ಯತ್ಯಾಸಗಳಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿರ್ತಕ್ಕಂತಹ ಅಂಶ. ಅಂತಿಮವಾಗಿ 1980ರಲ್ಲಿ ಭಾರತೀಯ ಕಲಾ ಇತಿಹಾಸ ಸಂಸ್ಥೆ ಅಂತ ಕರಿತೀವಿ, ಇದು ಒಂದು ಉಪಕರಣವನ್ನು ಬಳಸಿ ಈ ಭವ್ಯ ಏಕಶಿಲಾ ಮೂರ್ತಿಯನ್ನು ಮಾಪನ ಮಾಡಿರ್ತಕ್ಕಂಥದ್ದನ್ನು ಕಾಣ್ಬೋದು. ಅದು ಥಿಯೋಡೊಲೈಟ್ ಉಪಕರಣ ಎಂಬತಕ್ಕಂತಹ ಒಂದು ಥಿಯೋಡೊಲೈಟ್ ಎಂಬತಕ್ಕಂತಹ ಉಪಕರಣವನ್ನು ಬಳಸಿ ಈ ಏಕಶಿಲಾ ಮೂರ್ತಿಯನ್ನು ಅಳತೆಯನ್ನು ಮಾಡಿ 58.8 ಅಡಿ ಎಂಬತಕ್ಕಂತಹ ಒಂದು ನಿಖರವಾಗಿರ್ತಕ್ಕಂತಹ ಅಳತೆಯನ್ನು ಉಲ್ಲೇಖಿಸಲಾಗಿದೆ. ಸದ್ಯಕ್ಕೆ ಇಷ್ಟು ವ್ಯತ್ಯಾಸಗಳಲ್ಲಿ ಸರಿಯಾದಂತಹ ಅಳತೆ ಮಾಪನ ಅಂತಂದರೆ ಭಾರತೀಯ ಕಲಾ ಇತಿಹಾಸ ಸಂಸ್ಥೆ ನೀಡಿರ್ತಕ್ಕಂತಹ 58.8 ಅಡಿ ಎತ್ತರವೇ ಇದು ನಿಖರವಾಗಿರ್ತಕ್ಕಂತಹ ಬಾಹುಬಲಿ ಮೂರ್ತಿಯ ಅಳತೆ.
ಹೀಗೆ ಸಾಮಾನ್ಯವಾಗಿ ಅತ್ಯಂತ ಎತ್ತರವಾದ ಶಿಲ್ಪದಲ್ಲಿ ಸೌಂದರ್ಯ ಹಾಗೂ ಔನ್ನತ್ಯಗಳು ಮೂಡಲಾರವು. ಒಂದು ವೇಳೆ ಪ್ರಶಂಸಾರ್ಹವಾದ ಸೌಂದರ್ಯ ಒದಗಿದರೂ ಅದು ಅತಿಶಯತೆಯನ್ನು ಪಡೆಯಲಾರದು. ಹೀಗಿದ್ದರೂ ಈ ಗೊಮ್ಮಟ ವಿಗ್ರಹದಲ್ಲಿ ಔನ್ನತ್ಯವೂ ಸೌಂದರ್ಯವೂ ಊರ್ಜಿತವಾದಂತಹ ಅತಿಶಯತೆಯೂ ಮುಪ್ಪರಿಗೊಂಡು ಸಹಕಾರವಾಗಿರ್ತಕ್ಕಂತಹ ಗೊಮ್ಮಟ ಮೂರ್ತಿ ಶಾಂತಚಿತ್ತದಲ್ಲಿ ನಿಂತಿರ್ತಕ್ಕಂಥದ್ದು ಜಗತ್ತಿಗೆ ಶಾಂತಿಯನ್ನು ಸಾರ್ತಕ್ಕಂಥದ್ದು ಒಂದು ಭಾಗ್ಯವೇ ಸರಿ. ಹೀಗೆ ಮುಂದಿನ ವಿಡಿಯೋದೊಂದಿಗೆ ಮತ್ತಷ್ಟು ವಿಷಯದೊಳಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.